ಅರ್ಧ"ನಾರೀ"ಶ್ವರನಾಗಿ ರವಿ ಕಲ್ಯಾಣ್ ಭರ್ಜರಿ ಎಂಟ್ರಿ. ಕನ್ನಡ ಚಿತ್ರರಂಗದಲ್ಲೊಂದು ವಿಭಿನ್ನ ಪ್ರಯತ್ನ, ನಾರಿ ಹೀರೋ ಬರ್ತ್ಡೇ ಸೆಲೆಬ್ರೇಷನ್ ಭರ್ಜರಿ. ಯಲಹಂಕ ಜೆಪಿ ನಗರದಲ್ಲಿ ಅಭಿಮಾನಿಗಳು, ಸ್ನೇಹಿತರಿಂದ ಸೂಪರ್ ಸೆಲೆಬ್ರೇಷನ್. ಕನ್ನಡ ಚಿತ್ರರಂಗ ಸದ್ಯ ಉಚ್ಛ್ರಾಯ ಸ್ಥಿತಿಯಲ್ಲಿದೆ. ವಿಭಿನ್ನ ವಿಶಿಷ್ಟ ಕಥಾಹಂದರದ ಚಿತ್ರಗಳು ಇಡೀ ಭಾರತೀಯ ಚಿತ್ರರಂಗವನ್ನೇ ಶೇಕ್ ಮಾಡ್ತಾ ಇವೆ. ಕಾಂತಾರ, ಕೆಜಿಎಫ್, ಸು ಫ್ರಮ್ ಸೋನಂತಹ ಚಿತ್ರರಂಗಗಳು ಅಕ್ಷರಶಃ ಬಾಕ್ಸ್ ಆಫೀಸ್ ಅನ್ನ ಧೂಳಿಪಟ ಮಾಡಿದೆ. ಈಗ ಅಂತಹದ್ದೇ ಒಂದು ಅದ್ಭುತ ಪ್ರಯತ್ನದ ಮೂಲಕ ಅರ್ಧ"ನಾರೀ"ಶ್ವರನ ಅವತಾರದಲ್ಲಿ ಸ್ಯಾಂಡಲ್ವುಡ್ಗೆ ಭರ್ಜರಿ ಎಂಟ್ರಿ ನೀಡ್ತಿರೋದು ಸ್ಟೈಲಿಶ್ ಹೀರೋ ರವಿ ಕಲ್ಯಾಣ್. ಮೂಲತಃ ಡ್ಯಾನ್ಸರ್ ಆಗಿರೋ ರವಿ ಕಲ್ಯಾಣ್ಗೆ ಹೇಳಿ ಮಾಡಿಸಿದಂತಿದೆ ಈ ಕತೆ. ಇನ್ನು ಈ ಹೀರೋನ ಹುಟ್ಟುಹಬ್ಬದ ಪ್ರಯುಕ್ತ ಚಿತ್ರದ ಪೋಸ್ಟರ್ ಅನ್ನ ಜೆಪಿ ನಗರದಲ್ಲಿ ಬಿಡುಗಡೆ ಮಾಡಲಾಯಿತು. ರವಿ ಕಲ್ಯಾಣ್ರ ಅಭಿಮಾನಿಗಳು, ಸ್ನೇಹಿತರು ಭರ್ಜರಿಯಾಗಿ ಹುಟ್ಟುಹಬ್ಬವನ್ನು ಆಚರಿಸಿದರು. ಅದರಲ್ಲಿಯೂ ಯಲಹಂಕದಲ್ಲಿ ಮತ್ತು ಜೆಪಿ ನಗರದಲ್ಲಿ ಇವರ ಬರ್ತ್ಡೇ ಸೆಲೆಬ್ರೇಷನ್ ಭರ್ಜರಿಯಾಗಿತ್ತು. ಯಲಹಂಕದಲ್ಲಿ ಮುಖಂಡರು, ಸಮಾಜ ಸೇವಕರು, ಹಿತೈಷಿಗಳು ಹೀರೋಗೆ ಶುಭ ಹಾರೈಸಿದರು.
ಹ್ಯಾಪಿ ಬರ್ಡೇ ರವಿ ಕಲ್ಯಾಣ್. ಈ ಚಿತ್ರಕ್ಕೆ ನಮ್ಮ ಸ್ನೇಹಿತರಿಗೆ ಒಳ್ಳೇದಾಗಲಿ, ಒಳ್ಳೆ ಥರ ಯಶಸ್ವಿ ಆಗಲಿ ಅಂತ ಹೇಳಿ ಕೋರ್ಕೊಂತ ಇದ್ದೀನಿ.
ರವಿ ಕಲ್ಯಾಣ್ ಅವ್ರಿಗೆ ಹುಟ್ಟುಹಬ್ಬಕ್ಕೆ ಶುಭಾಶಯಗಳು.
ನಮ್ಮ ಏರಿಯಾ ಹುಡುಗ ರವಿ ಹೊಸ ಫಿಲಮಲ್ಲಿ ಹೀರೋ ಆಗಿ ಮಾಡ್ತಾ ಇದ್ದಾನೆ. ಶುಭವಾಗಲಿ ಮತ್ತು ಅವನ ಹುಟ್ಟುಹಬ್ಬದ ಶುಭಾಶಯಗಳು.
ಕೇಶವರಾಜಣ್ಣ, ಗೋಪಾಲಕೃಷ್ಣರವರು ಫೋನ್ ಮೂಲಕ ಶುಭ ಹಾರೈಸಿದರೆ ಶಶಿಕುಮಾರ್, ರವಿಕುಮಾರ್, ಭಾಗ್ಯರಾಜ್, ಅರವಿಂದ್, ಅರ್ಜುನ್, ರಾಮಕೃಷ್ಣ, ಮುತ್ತುಕುಮಾರ್, David, Babu, Yesuraj, Francis, Elavarasan, Robert, Joe Victor ಸೇರಿದಂತೆ ನೂರಾರು ಜನರು ಭಾಗವಹಿಸಿದ್ದು ಅನ್ನದಾನವನ್ನು ಏರ್ಪಡಿಸಲಾಗಿತ್ತು. ಇನ್ನು ಜೆಪಿ ನಗರದ ಏರಿಯಾ ಹುಡುಗ ಹೀರೋ ಆದ ಅಂತ ಸ್ನೇಹಿತರು ಸಂಭ್ರಮದಿಂದ ಪೋಸ್ಟರ್ ಡಿಸೈನ್ ಅನಾವರಣ ನಡೆಸಲಾಯಿತು. ಸ್ಟಾರ್ ಗುರುದತ್, ಶ್ರೀಧರ್, ಧನಂಜಯ್ ಸೇರಿದಂತೆ ಅನೇಕ ಜನ ಉಪಸ್ಥಿತರಿದ್ದರು.
ಇವತ್ತು ನಮ್ಮ ಎಲ್ ಬಿ ಎಸ್ ನಗರಕ್ಕೆ ಕಲಾವಿದರಾದಂಥ ರವಿ ಕಲ್ಯಾಣ್ ಅವರು ಬಂದಿದ್ದಾರೆ. ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಕೋರ್ತಾ, ಅವರ ಮುಂದಿನ ಈ ಆ, ಏನು ಸಿನಿಮಾ ನಾರಿ ಸಿನಿಮಾ ಸ್ಟಾರ್ಟ್ ಆಗಿದೆ, ಅವ್ರಿಗೆ ಇಲ್ಲಿ ಕನ್ನಡ ಜನತೆ ಆ, ಸಾಕಷ್ಟು ಸಹಾಯ ಮಾಡಿ ಹಾಗೂ ಅವ್ರಿಗೆ ಒಳ್ಳೆಯ ಪ್ರೋತ್ಸಾಹ ಕೊಡಬೇಕು ಅಂತ ನಮ್ಮ ಎಲ್ಲ ಎಲ್ ಬಿ ಎಸ್ ನಗರದ ಜನತೆ ಕೇಳ್ಕೊತೀನಿ. ಅವ್ರಿಗೆ ದೇವರು ಆಯುರ ಆರೋಗ್ಯ ಕೊಟ್ಟು ಕಾಪಾಡಬೇಕು ಅಂತ ಕೇಳ್ಕೊತೀನಿ.
Thank you, thank you so much ಅಣ್ಣ. Thank you so much.
ವಿಭಿನ್ನ ಲುಕ್ ಸೂಪರ್ ಆಗಿದೆ ನಾರಿ ಝಲಕ್.
ದಯವಿಟ್ಟು ಅರಸಿ ಎಂದ ರವಿ ಕಲ್ಯಾಣ್.
ನಮ್ಮ ಏರಿಯಾದಲ್ಲಿ ನಾನು ಹುಟ್ಟಿದ್ದು ಇಲ್ಲೇ, ಮೂವತ್ತಾರು ವರ್ಷದಿಂದ ಇಲ್ಲೇ ಬೆಳೆದಿರೋದು. ಸೊ ನಾನು ಇಲ್ಲೇ ರೋಡಲ್ಲಿ ಗಣೇಶ ಹಬ್ಬಕ್ಕೆ ಡ್ಯಾನ್ಸ್ ಆಡ್ಕೊಂಡು ಅಲ್ಲಿ ಇಲ್ಲಿ ಹಂಗೆ ಇದ್ಕೊಂಡು ನನ್ನ ಜೊತೆ ಎಲ್ಲ ಯಾರು ಇದ್ದಾರೆ ಎಲ್ಲ ನನ್ನ ಸ್ನೇಹಿತರೆ. ನನಗೋಸ್ಕರ ಇಷ್ಟು ಜನ ಬಂದು ಸಪೋರ್ಟ್ ಮಾಡಿದ್ರೆ ನಾನು ತುಂಬ ತುಂಬ thanks ಹೇಳ್ತೀನಿ. ಮೊದಲನೇದಾಗಿ ನಮ್ಮ ಗುರುಣ, ನಾನಿಲ್ಲಿ ಡ್ಯಾನ್ಸ್ ಕ್ಲಾಸ್ ಓಪನ್ ಮಾಡಿದೆ, ಅವತ್ತು ನನಗೆ ಬಂದು ಸಪೋರ್ಟ್ ಮಾಡಿದ್ರು, ಓಪನಿಂಗ್ ಮಾಡಿದ್ರು. ಅವತ್ತಿಂದ ಇವತ್ತಿನವರೆಗೂ everything is going one step one step higher. ಆಮೇಲೆ ನಮ್ಮ ಶ್ರೀಧರನ್ ತುಂಬ thank you. ಆಮೇಲೆ ಅಫ್ತಾಬ್ ಬೈಗೂ ಬಂದಿರೋದು ತುಂಬ ಧನ್ಯವಾದ ಅಣ್ಣ.
ಇನ್ನು ವಿಭಿನ್ನ ಫೋಟೋ ಶೂಟ್ ಮೂಲಕ ಹೀರೋ ಲುಕ್ ಚಿತ್ರರಂಗದ ಗಮನ ಸೆಳೆಯುತ್ತಾ ಇದೆ. ಪೋಸ್ಟರ್ಗಳಲ್ಲಿ, ಫೋಟೋ ಶೂಟ್ನಲ್ಲಿ ಅದ್ಭುತವಾಗಿ ಗಮನ ಸೆಳೆಯುತ್ತಿದ್ದಾರೆ ರವಿ ಕಲ್ಯಾಣ್. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ರವಿ ಕಲ್ಯಾಣ್, ನಿರ್ಮಾಪಕರಿಗೆ, ಅನುಭವಿ ತಂಡಕ್ಕೆ ಧನ್ಯವಾದ ಹೇಳುತ್ತಾ ನಮ್ಮನ್ನು ಅರಸಿ ಆರೈಸಿ ಎಂದು ಜನರಲ್ಲಿ ಕೇಳಿಕೊಂಡಿದ್ದು, ಒಟ್ಟಾರೆ ಕನ್ನಡ ಚಿತ್ರರಂಗದ ಮತ್ತೊಂದು ಚಿತ್ರ ದೇಶದ ಗಮನ ಸೆಳೆಯುವ ಹಾಗೆ ಸಿದ್ಧವಾಗಲಿ. All the best Ravi Kalyan.
Sir, ಇವಾಗ ಒಬ್ಬ ಆ್ಯಕ್ಚುಲಿ ಛಲ ಅನ್ನೋದು ಬರೋದು ಬಡವನಿಗೆ. ಶ್ರೀಮಂತರು ಹೆಂಗಿರ್ತಾರೆ ಅಂದರೆ ಅವ್ರಿಗೆಲ್ಲಕ್ಕಿನ್ನೂ they will be having everything. So ನಮಗೆ ನಾವೇನೋ ಮಾಡಬೇಕು, ಏನಾದರೂ ಮಾಡಬೇಕು, ಏನಾದ್ರು ಮಾಡ್ಬೇಕಂತ ತೋಟ್ ಅನಿಸ್ತಾನೆ ಇರುತ್ತೆ. ಬಟ್ ಅದಕ್ಕೆ ನಮಗೆ ಕೈ ಹಿಡಿತಾರಲ್ವಾ, ಇವಾಗ ಹೆಂಗೆ ನಾವು ಇವ್ರ ಜೊತೆ ಕುಂತಿದ್ದೀವಿ, ಒಬ್ಬೊಬ್ರಿಗೆ ನಮ್ಮನ್ನ ಕೈ ಹಿಡಿತಾರಲ್ವ, ಆ ಥರ ನನಗೆ ನಮ್ಮ ಏರಿಯಾದಲ್ಲಿ ಎಲ್ಲರೂ ಅಷ್ಟೇ. ನನಗೆ ಒಂದೊಂದು ಸ್ಟೆಪ್ಪಲ್ಲಿ ನಾನು ಕ ಡ್ಯಾನ್ಸಿಂದ ಬಂದು ಆಮೇಲೆ ನಾನು ರಿಯಾಲಿಟಿ ಶೋ ಹೋದೆ. ರಿಯಾಲಿಟಿ ಶೋ ಇಂದ ನೆಕ್ಸ್ಟ್ ಇವಾಗ ರಾಬರ್ಟ್ ರಾಬರ್ಟಲ್ಲಿ ದರ್ಶನ್ ಜೊತೆ ಮಾಡಿದ್ದೀನಿ. ಆಮೇಲೆ ಇನ್ನೊಬ್ಬ ಇವಾಗ ರವಿಚಂದ್ರನ್ ಮಗನ ಜೊತೆ ಲಗ್ನಂ ಅಂತ ಮಾಡ್ತಾ ಇದ್ದೀನಿ. ಆ ಲೆವೆಲ್ ಆ ಸ್ಟೆಪ್ಪಿಗೆ ಹೋಗ್ಬೇಕಂದ್ರೆ ತುಂಬಾ ಸ್ಟ್ರಗಲ್ ಪಟ್ಟಿದ್ದೀನಿ ಸರ್. ಏನು ಸರ್, ಇದು ಕ್ಯಾಮ್ರಾಮ್ಯಾನು ಸೆಲ್ವ ಸೆಲ್ವ ಅಂತ ಅವರು ಶಿವಾಜಿನಗರ್ ದುನಿಯಾ ಮೂವಿ ವಿಜಯ್ ದುನಿಯಾ ವಿಜಯ್ ಅವ್ರದ್ದು ಮಾಡಿದಾರಲ್ಲ, ಅವರು ಕ್ಯಾಮ್ರಾಮ್ಯಾನು. ನಮ್ಮ ಡೈರೆಕ್ಟ್ರು ಕುಬೇರ್ ಇಂಪು ಅಂತ. ಸೊ ಪೋಸ್ಟ್ ಇಲ್ಲೇ ಇದೆ. ಅದಾದಮೇಲೆ ಇನ್ನು ಪ್ರೊಡ್ಯೂಸರು ಸುನಿಲ್ ಸರು, ಆಮೇಲೆ ಪ್ರಭಾಕರನ್ ಸರ್ ಅಂತ.
ಅಣ್ಣ, ನಿಮ್ಮ ಕಣ್ಣೆದುರುಗಡೆ ಬೆಳೆದಿರೋ
ಆಯ್ತು,
ನಿಮ್ಮ ಕಣ್ಣೆದುರುಗಡೆ ಬೆಳೆದಿರೋ ಹುಡುಗ ಇವತ್ತು ಹೀರೋ ಅಂತಂದಾಗ ನಿಮ್ಗೆ ಎಷ್ಟು ಹೆಮ್ಮೆ ಇದೆ?
ಭಾಳ ಸಂತೋಷ ಆಗುತ್ತೆ. ಯಾಕಂದ್ರೆ ಇಲ್ಲೇ ಹುಟ್ಟು ಬೆಳೆದವನು ಅವನು. ನಮಗೆಲ್ಲ ದೊಡ್ಡ ಆಸೆ ಇದೆ ಅವ್ನು ಮುಂದೆ ಬರಲಿ. ಈಗ ಒಂದು ಡ್ಯಾನ್ಸ್ ಕ್ಲಾಸು ಇಲ್ಲಿ ಮಾಡ್ತಾ ಇದ್ದಾನೆ ಜೆ ಪಿ ನಗರ್ ಫಿಫ್ಟೀನ್ತ್ ಕ್ಲಾಸಲ್ಲಿ. ಅದು ಸಂಸ್ಥೆ ಚೆನ್ನಾಗಿ ನಡೀತಾ ಇದೆ. ಇದೇ ಥರ ಅವ್ನು ಮುಂದೆ ಬರ್ತಾನೆ ಚೆನ್ನಾಗಂತ ನನ್ನ ಆಶೀರ್ವಾದ ಅವನಿಗೆ ಯಾವಾಗಲೂ ಇರುತ್ತೆ. All the best.